ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friends Siddharth, Ajit Zone Private Limited ಇದೆ. ಅಜೀತ್ ಝೋನ್ದು ಗೋಡೌನ್ ಸೆಕ್ಷನ್ ಮತ್ತೆ ಕ್ವಾಂಟಿಟಿ ಹೆಂಗಿದೆ ಗೊತ್ತಾ ನಿಮಗೆ? ಸಿಂಗಲ್ ಡಿಸೈನ್ಸ್ ಅಲ್ಲಿ ನೀವು ತ್ರೀ ಪೀಸ್, ಟೂ ಪೀಸ್ ಮತ್ತೆ ಸೂಟ್ಸ್ ವೆರೈಟಿಯಲ್ಲಿ ಪರ್ಚೇಸಿಂಗ್ಗೆ ಬೇಕಾಗಿದೆ. ನಿಮಗೆ ಎಷ್ಟು ಬಂಡಲ್ ಬೇಕಾಗಿದೆ? ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ಗಳು ನಿಮಗೆ ಸಿಂಗಲ್ ಡಿಸೈನ್ಸ್ ಅಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟೊಂದು ವೆರೈಟಿ ಸಿಂಗಲ್ ಸಿಂಗಲ್ ಡಿಸೈನ್ಸ್ ನಿಮಗೆ ಅಜೀತ್ ಝೋನ್ ಪ್ರಿಫರ್ ಮಾಡ್ತಾರೆ. ಅಜೀತ್ ಝೋನ್ ಯಾಕೆ ವುಮೆನ್ಸ್ ಅಲ್ಲಿ ನಂಬರ್ ಒನ್ ಕಂಪ್ನಿ ಇದಾವೆ ಗೊತ್ತಾ? ಯಾಕೆ ನಿಮಗೆ ಯಾವುದು ಟ್ರೆಂಡೇಬಲ್ ಐಟಮ್ಗಳು ಸರೋಸ್ಕಿಯಲ್ಲಿ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಎಲ್ಲ ಬೇಕಾಗಿದೆ ನಿಮಗೆ ಕ್ವಾಂಟಿಟಿ ಮುಂಚೆ ಮಾರ್ಕೆಟಲ್ಲಿ ಸೇಲ್ ಆಗೋರು ಮುಂಚೆನೆ ನಿಮಗೆ ಪ್ರಾಡಕ್ಟ್ ಎಲ್ಲ ಕೊಟ್ಟು ಬರ್ತಾರೆ. ಅದರಲ್ಲಿ ಕಲರ್ ಚಾರ್ಟ್ ಕೂಡ ಆಪ್ಷನ್ ಅಜೀತ್ ಝೋನ್ ನಿಮಗೆ ಕೊಡ್ತಾರೆ. ನಿಮಗೆ ಲೈಟ್ ಚಾರ್ಟ್ ಬೇಕಾಗಿದೆ, ಲೈಟ್ ಚಾರ್ಟ್ ಇದಾವೆ. ನಿಮಗೆ ಡಸ್ಟಿ ಚಾರ್ಟ್ ಬೇಕಾಗಿದೆ, ಡಸ್ಟಿ ಚಾರ್ಟ್ ಕೂಡ ಇದಾವೆ. ನಿಮಗೆ ಇಂಗ್ಲೀಷ್ ಚಾರ್ಟ್ ಬೇಕಾಗಿದೆ, ಇಂಗ್ಲೀಷ್ ಚಾರ್ಟ್ ಕೂಡ ಅಜೀತ್ ಝೋನ್ ನಿಮಗೆ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಅದರಲ್ಲಿ ವುಮನ್ಸ್ ಅಲ್ಲಿ ಎನ್ನೂರು ಪ್ಲಸ್ ಡಿಸೈನ್ಸ್ಗಳು ನಿಮಗೆ ಹೋಲ್ಸೇಲ್ ಅಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ ಎಲ್ಲ ವೆರೈಟಿ ಒಂದೇ ಬ್ರಾಂಡ್, ಒಂದೇ ಲೋಗೋ, ಒಂದೇ ಟ್ಯಾಗ್ ಇಂದ ಹೋಗುತ್ತೆ. ಅದು ಏನಿದು ಅಜೀತ್ ಝೋನ್. ಅದರದ್ದು ಕೆಪಾಸಿಟಿ ಕೂಡ ನೀವು ನೋಡ್ತೀರಾ ಅಂದ್ರೆ ಲಾಸ್ಟ್ ತಕ್ಷಣ ನೋಡ್ತೀರಾ ಹೆವಿ ಡಿಮಾಂಡ್ ಇಂದ ಬಾಕ್ಸಸ್ ಅಲ್ಲಿ ಮತ್ತೆ ಸೂಟ್ಸ್ ಅಲ್ಲಿ, ರೆಡಿಮೇಡ್ ಅಲ್ಲಿ, ಅನ್ಸ್ಟಿಚ್ ಅಲ್ಲಿ ಎಲ್ಲ ಕಾನ್ಸೆಪ್ಟ್ ಹೋಗ್ತಾ ಇದೆ. ಸಿಂಗಲ್ ಸಿಂಗಲ್ ಡಿಸೈನ್ಸ್ ಅಲ್ಲಿ ನಿಮಗೆ ನೈಟ್ ವೇರ್, ನೈಟೀಸ್ ಇಲ್ಲಾಂದ್ರೆ ಯಾವುದು ಪ್ರಾಡಕ್ಟ್ ನೀವು ತಗೊಳ್ತೀರಾ ಅದ್ ಆ ಥರ ಕಲೆಕ್ಷನ್ ನಿಮಗೆ ಬಾರ್ಕೋಡ್ ಜೊತೆಗೆ single single size, single single concept, single single designs ಅಲ್ಲಿ ಅವೈಲೇಬಲ್ ಸಿಗುತ್ತೆ. ಯಾಕೆ ಸಿಗ್ತಾ ಇದೆ ಗೊತ್ತಾ? ಅಜೀತ್ ಝೋನ್ ಇದಾವೆ, ಅದರಲ್ಲಿ ಕಾನ್ಸೆಪ್ಟ್ ಇದಾವೆ, ಅದರಲ್ಲಿ ವೆರೈಟಿ ಇದಾವೆ, ಅದರಲ್ಲಿ ಡಿಸೈನ್ಸ್ ಕೂಡ ಇದಾವೆ. ಅದರಲ್ಲಿ ಎಲ್ಲ ವೆರೈಟಿ ನಿಮಗೆ ಹೋಲ್ಸೇಲ್ ಅಲ್ಲಿ ಸಿಗೋ ಪ್ರಾಡಕ್ಟ್ಸ್ಗಳು ನಿಮಗೆ ಅಜೀತ್ ಝೋನ್ ಅಲ್ಲಿ ಕೊಟ್ಬಿಡ್ತಾರೆ. ಬಟ್ ಆ ವಿಡಿಯೋ ನಿಮಗೆ ನೈಟೀಸ್ ಮತ್ತೆ ನೈಟ್ ವೇರ್ಸ್ ಅಲ್ಲಿ ಏನ್ ಕಲೆಕ್ಷನ್ ಇದಾವೆ ಆ ವಿಡಿಯೋ ಅಲ್ಲಿ ಅದೇ ನಾನು ಶೋ ಮಾಡ್ತೀನಿ. ರೆಗ್ಯುಲರ್ ಹೇಳ್ತೀನಿ, ಅರವತ್ತೈದು ರೂಪಾಯಿಂದ ನಮ್ಮ ಹತ್ರ ಕಾನ್ಸೆಪ್ಟ್ ರೇಂಜ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವತ್ತು ಅರವತ್ತೈದು ರೂಪಾಯಿದು ನಾನು ಶೋ ಮಾಡಲ್ಲ. ಇವತ್ತು ಪ್ರೀಮಿಯಂ ಕಾನ್ಸೆಪ್ಟ್ ಅಲ್ಲಿ ಅಜೀತ್ ಝೋನ್ದು ಕೆಪಾಸಿಟಿ ಏನಿದಾವೆ ನೈಟ್ ಸೂಟ್ ಮತ್ತು ನೈಟ್ ವೇರ್ಸ್ ಅಲ್ಲಿ ನಿಮಗೆ ಅದು ತೋರಿಸ್ತೀನಿ. ನಿಮಗೆ ಕಫ್ತಾನ್ ಬೇಸ್ ಮೇಲೆ ಆರ್ಟಿಕಲ್ ಬೇಕಾಗಿದೆ, ಅದು ಪ್ಯೂರ್ ಕಾನ್ಸೆಪ್ಟ್ ಲೈಕ್ರಾ ಫ್ಯಾಬ್ರಿಕ್ ಮೇಲೆ. ಆ ಥರ ಇಂಪೋರ್ಟೆಡ್ ಫ್ಯಾಬ್ರಿಕ್ ಅಲ್ಲಿ ಯಾರಿಗೂ ಕೂಡ ಜನ ಹೇಳ್ತಾರೆ ಸರ್ ಲೈಕ್ರಾ ಫ್ಯಾಬ್ರಿಕ್ ನಮಗೆ ಯೂಸ್ ಆಗಲ್ಲ, but hundred and one percent use ಆಗುತ್ತೆ ಜನಗೆ. ಸಾಫ್ಟ್ ಬಟ್ಟೆಯಲ್ಲಿ ಏನು ಪ್ರಾಡಕ್ಟ್ ಬೇಕಾಗಿದೆ ಆ ವೆರೈಟಿ ನಿಮಗೆ ಅವೈಲೇಬಲ್ ಇದ್ದಾವೆ. ನಿಮಗೆ ಪ್ಯೂರ್ ಟರ್ಕಿಶ್ ಇಟಾಲಿಯನ್ ಕ್ರ್ಯಾಪಲ್ಲಿ ನೈಟೀಸ್ ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ, ಅದನ್ನು ಡಿಜಿಟಲ್ ಕಾನ್ಸೆಪ್ಟಲ್ಲಿ ಆ ಪ್ಯಾಟರ್ನ್ ಓನ್ಲಿ ಫಾರ್ ಇಟಾಲಿಯನ್ ಮತ್ತು ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ನಿಮಗೆ ಆ ಥರ ನೈಟ್ ವೇರ್ ಮತ್ತು ನೈಟೀಸಲ್ಲಿ ಸಿಗುತ್ತೆ. ನಿಮಗೆ ನೈಟ್ ವೇರ್ಸ್ದು ಬ್ಯಾಗ್ ಕೂಡ ನಿಮಗೆ ನೋಡಬೇಕಾಗಿದೆ. ಆ ಥರ ಕ್ಯಾಟ್ಲಾಗ್ ಐಟಮ್ ಬರೋದು. ನೀವು ಸಿಂಗಲ್ ಕ್ಯಾಟ್ಲಾಗ್ ನೀವು ತರಿಸಿದ್ರೆ ಐದಿಂದ ಆರು ಕಲರ್ ಚಾರ್ಟ್, ಐದಿಂದ ಆರು ಡಿಸೈನ್, ಸಿಂಗಲ್ ಬ್ಯಾಗ್ ನೀವು ತಗೊಂಡು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾಕೆ ಒಂದು ಕ್ಯಾಟ್ಲಾಗ್ ನೀವು ಪರ್ಚೇಸ್ ಮಾಡಿದ್ರೆ ಅಜೀತ್ ಝೋನಿಂದ ಸಿಂಗಲ್ ಕ್ಯಾಟ್ಲಾಗಲ್ಲಿ ಆರು ಕಲರ್ ಆರು ಡಿಸೈನ್ ನಿಮಗೆ ಅದರಲ್ಲಿ ವಾಲ್ಯೂಮ್ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಹೆಂಗಂದ್ರೆ ಆ ನೋಡಿ, ವಾಲ್ಯೂಮ್ ಮುಂಚೆ ಅದರಲ್ಲಿ ತ್ರೀ ನಡೀತಾ ಇತ್ತು, ಇವಾಗ ಫೋರ್ ವಾಲ್ಯೂಮ್ ಬಂದ್ಬಿಟ್ಟಿದೆ. ಫೋರಲ್ಲಿ ನಿಮಗೆ new prints, new colour chart, new variety. Single catalogue ನೀವು ತರಿಸ್ಬಿಟ್ಟು ಆರಾಮಾಗಿ ನೀವು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾಕೆ ಅಂದರೆ ನೈಟ್ ವೇರ್ಸ್ ಮತ್ತು ನೈಟೀಸಲ್ಲಿ ಪ್ರೀಮಿಯಂ ಕಲೆಕ್ಷನಲ್ಲಿ ನೀವು ಬರ್ತಾ ಇದ್ದೀರಾ. ಆ ಥರ ಪ್ರಿಂಟೆಡ್ ಆರ್ಟಿಕಲ್ಗಳು ಅಲ್ಲಿ ಬರ್ತಾ ಇದ್ದೀರಾ, ಇಲ್ಲಾಂದರೆ ಸ್ವಲ್ಪ ಡಿಸೈನರ್ ಕಾನ್ಸೆಪ್ಟಲ್ಲಿ ನೈಟೀಸಲ್ಲಿ ಹೋಗ್ತಾ ಇದ್ದೀರಾ. ಅದು ಎಲ್ಲ ಪ್ಯಾಟರ್ನ್ಸ್ಗಳು, ಎಲ್ಲ ಡಿಸೈನ್ಸ್ಗಳು ನಿಮಗೆ ಅಜೀತ್ ಝೋನ್ ಕೊಡ್ತಾರೆ. ಅದರಲ್ಲಿ ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ dark, light, dusty, English colour chart, ಯಾವುದು ಕಲರ್ ಚಾರ್ಟ್ ಬೇಕಾಗಿದೆ ಅಜೀತ್ ಝೋನ್ ನಿಮಗೆ ಕೊಡ್ತಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಸಿಂಗಲ್ ಡಿಸೈನ್ಸ್ ಅಲ್ಲಿ ನಾನು ಹೇಳ್ತೀನಿ, embroidered neck, heavy pure mul cotton ಅಲ್ಲಿ ನಿಮಗೆ embroidered neck button type concept ಇದಾವೆ. ಅದರಲ್ಲಿ print change, G P O ಲೇಸ್ದು work, concept wise ಆರ್ಟಿಕಲ್ಗಳು, pure rayon base ಮೇಲೆ ಆರ್ಟಿಕಲ್ಗಳು. ಆ ಥರ ಫ್ಯಾಬ್ರಿಕ್ಸ್ಗೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ ಅಜೀತ್ ಝೋನ್ ಏನು ಕೊಡ್ತಾ ಇದ್ದಾರೆ, ಏನು ವೆರೈಟಿ ಕೊಡ್ತಾ ಇದ್ದಾರೆ, ಏನು ಡಿಸೈನ್ಸ್ಗಳು ಕೊಡ್ತಾ ಇದ್ದಾರೆ, ಏನು ಆರ್ಟಿಕಲ್ಗಳು ಕೊಡ್ತಾ ಇದ್ದಾರೆ. ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ನೈಟೀಸ್ ಮತ್ತು ನೈಟ್ ವೇರ್ಸಲ್ಲಿ ಯಾರಿಗೆ ಕಲೆಕ್ಷನ್ ಬೈ ಮಾಡೋಕ್ಕೆ ಬೇಕಾಗಿದೆ, ಅಜೀತ್ ಝೋನ್ ನಿಮ್ಮ ಕಂಪ್ನಿಗೆ ಕೊಡ್ತಾರೆ. ಅದರಲ್ಲಿ ಕಾಟನ್ಸಲ್ಲಿ ನಿಮಗೆ ನೈಟ್ ಸೂಟ್ಸ್ ಎಲ್ಲ ಬೇಕಾಗಿದೆ, ಅದು ಕೂಡ ಅಜೀತ್ ಝೋನ್ ಅವೈಲೇಬಲ್ ಮಾಡ್ತಾ ಇದ್ದಾರೆ. ಆ ಥರ ಕಾಟನಲ್ಲಿ ಕಾಟ್ ಸೆಟ್ ಹೇಳ್ಬೋದು, ಇಲ್ಲಾಂದ್ರೆ ನೈಟ್ ಸೂಟ್ ಹೇಳ್ಬೋದು. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಆ ಥರ ಕಲೆಕ್ಷನ್, ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ಯಾರಿಗೆ ಬಿಸ್ನೆಸ್ ಪರ್ಪಸ್ಗೆ ಮಾಡಬೇಕಾಗಿದೆ, ಹೆಲ್ಪ್ ಮಾಡಬೇಕಾಗಿದೆ, ಇಲ್ಲಾಂದರೆ ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅಜೀತ್ ಝೋನಿಂದ ಜಾಯಿನ್ ಆಗಿಬಿಟ್ಟು ನೀವು ಎಲ್ಲ ವೆರೈಟಿ ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.